ಎಲ್ಲಾ ಮಾಧ್ಯಮಗಳು
ನಿಮ್ಮ ಟ್ರ್ಯಾಕ್ ಕರೆಕ್ಟ್ ಇದೆ, ಅದೇ ರೀತಿ ಬರೀ, ಕನ್ಫ್ಯೂಸ್ ಆಗೋದು ಬೇಡ.
ಕರೆಕ್ಟ್ ಬರ್ಲಾಗ್ತದೆ. ನೀವು ಕರೆಕ್ಟ್ ಆಗಿ ನಮ್ಗೆ ಮಾರ್ಗದರ್ಶನ ಕೊಟ್ರೆ ನಾವು ಕರೆಕ್ಟ್ ಆಗಿ, ಯಾಕಂದ್ರೆ
ಅಲ್ಲ, ನಾನೊಂದು ಪರ್ಮಿಷನ್ ಕೊಡ್ತೇನೆ ಈಗ. ನಾನು ಎಲ್ಲ ಒಂದು ಪರ್ಮಿಷನ್, ನೀವು ಪಾಕಿಸ್ತಾನದ ಪರವಾಗಿದ್ದೆ ಅವ್ರಿಗೆ ಏನೇ ಭಾಷೆ ಯೂಸ್ ಮಾಡಿ ಕೂಡ ಅದು ನನ್ನ ಪರ್ಮಿಷನ್ ಇದೆ.
ಪರಮೇಶ್ವರ್ ಧನ್ಯವಾದಗಳು ಅಧ್ಯಕ್ಷರೇ. ನಿಮ್ಮಂತವ್ರು ಎಲ್ಲೇ ಒಬ್ಬೊಬ್ಬರು ದೇಶಭಕ್ತರು ಅದಾರ ಈ ದೇಶ.
ಈ ರೀತಿ ಯಾಕೆ ಎಲ್ಲಕ್ಕೆ ನಮ್ ಎಲ್ಲ ನನಗಿಂತ ಜಾಸ್ತಿ ದೇಶಭಕ್ತರಲ್ಲಿದ್ದಾರೆ.
ಅಧ್ಯಕ್ಷರೇ,
ಅಲ್ಲ, ಅವ್ರು ಏನು, ನೀವ್ ಯಾಕೆ ಎದ್ದು ಹೇಳ್ತೀರಿ?
ಅಲ್ರ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷ, ಒಳ್ಳೇದು ಒಳ್ಳೆ
ಎಲ್ಲರೂ ಕೂಡ ದೇಶಭಕ್ತರನ್ನೇ ಜನ ಆಯ್ಕೆ ಮಾಡಿ ಕಲ್ಸಿರ್ತಾರೆ.
ಅಧ್ಯಕ್ಷರೇ, ಒಳ್ಳೆ ಒಳ್ಳೇದನ್ನು ಹೇಳಿದಾಗ ನಾವು ನಿಮ್ಮನ್ನ ಅಭಿನಂದಿಸಬೇಕು, ಅದು ನಮ್ಮ ಧರ್ಮ.
ಈಗ ನನಗೆ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನಿಸಬೇಡಿ ನೀವು.
ನಮ್ಮ ದೇಶದ ಸಂಸ್ಕೃತಿ ಅದನ್ನೇ ಕಲಿಸ್ಕೊಡ್ತದೆ.
ಐದರಲ್ಲಿ ನನ್ನ ಬಿಟ್ಟು ಬಿಟ್ಟು ನನ್ನಷ್ಟಕ್ಕೆ ನೀವು ಬೇಗ ಮಾತಾಡಿ ಮುಗಿಸಿ, ನಾವು ಈ ಒಂದು ಬಗ್ಗೆ ಮತ್ತೆ ಚರ್ಚೆ ಮಾಡುವ.
ಯಾರು ದೇಶದ ಬಗ್ಗೆ ಮಾತಾಡ್ತಾರೆ, ಯಾರು ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಮ ನಮ್ಮ
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಲ್ಲ,
ನಾನು ಸುಳೆ ಮಗ ಬೋಳಿ ಮಗ ಸ್ಟಾರ್ಟ್ ಮಾಡ್ತೇನೆ.
ಆಯ್ತಪ್ಪ, ಮಾತಾಡಿ.
That is the best way of talking.
ಅದು ಮುಂಚೆಲ್ಲ ಮಾತಾಡಿದವ್ರು ಇದ್ದಾರೆ, ಮಾತಾಡಿ.
ಅಲ್ಲ ನೀವು ಅಲ್ಲ, ನಾನು ಹೇಳಿದ್ದು ಅವ್ರು ಬೈದದಕ್ಕಲ್ಲ, ಆ ಶಬ್ದಗಳನ್ನ ಸದನದಲ್ಲಿ ಬಳಸಬಾರದು ಅನ್ನೋದು ಅಷ್ಟೇ ನನ್ನ ಆಕ್ಷೇಪಣೆ.
ಅಧ್ಯಕ್ಷರೇ, ಈ ರೀತಿ ಇವತ್ತು
ಅರಗ ಜಾನಂದ್ ಅವ್ರೆ, ನೀವು ಮಾತಾ
ಬೈಯಕ್ ಬರಲ್ಲ ರೀ, ನಿಯಮಾವಳಿ ಪ್ರಕಾರ ಬೈಯಕ್ ಬರಲ್ಲ
ಅಧ್ಯಕ್ಷರೇ, ನಾನು ತಾವು
ಅಧ್ಯಕ್ಷರೇ, ಬೈಯಕ್ ಬರೋದಿಲ್ಲ. ಯಾವ ಶಬ್ದ ಅಧ್ಯಕ್ಷರೇ, ಯಾವ ಶಬ್ದಗಳನ್ನ ಬಳಸಬೇಕು, ಯಾವ ಶಬ್ದಗಳನ್ನ ಬಳಸಬಾರದು ಅಂತ ಸದನದಲ್ಲಿ.
ಅಧ್ಯಕ್ಷರೇ ಅಧ್ಯಕ್ಷರೇ ತಾವು ಇವತ್ತು ಪಾಕಿಸ್ತಾನದ ಬಗ್ಗೆ ಯಾವುದೇ ಶಬ್ದಗಳನ್ನ ಉಪಯೋಗ ಮಾಡ್ಲಿಕ್ಕೆ ತಾವು ಏನು ಇವತ್ತು ಹೇಳಿದ್ದೀರಿ, ನಿಜವಾಗಿಯೂ ನೀವೊಬ್ರು ದೇಶಭಕ್ತರ ಈ ಸಂದರ್ಭ
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ಆಯ್ತು, ನಿಮ್ಮ ಮುಂದೆ ತಗೊಂಡೋಗಿ.
ಹಿಂಗ್ ಬಂದ್ರೆ ಯಾರು ಏನು ನೋಡಿ ಅಧ್ಯಕ್ಷರೇ, ನಾವು ಎ ಪಿ ಜೆ ಕಲಾಂ ಅವ್ರನ್ನ ಗೌರವಿಸ್ತೀವಿ. ಅವ್ರನ್ನ ಈ ದೇಶದ ರಾಷ್ಟ್ರಪತಿ ಮಾಡೋದವರು ನಾವೇ ಭಾರತೀಯ ಜನತಾ ಪಾರ್ಟಿಯವರ ಅಧ್ಯಕ್ಷರೇ. ಇವತ್ತು ನಿಮ್ಮನ್ನ ಅಧ್ಯಕ್ಷರಾಗಿ ನಾವು ಗೌರವ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ, ನೀವು ಆ
ಇಲ್ಲಿ ಅವ್ರು ಇಲ್ಲೆಲ್ಲ ನಾವೆಲ್ಲ ಭಾರತೀಯರು, ಅವರು ಬೇರೆಯವರು ಅಷ್ಟೇ ಸಬ್ಜೆಕ್ಟ್. ನಾವೆಲ್ಲರೂ ಕೂಡ ಭಾರತೀಯರು, ಭಾರತ ಒಂದು, ಭಾರತೀಯರು ಒಂದು.
ಹೌದು, ಭಾರತೀಯರಾದ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವ್ರು ಏನ್ರಿ ಅವ್ರ ಪಾಕಿಸ್ತಾನ ಮಕ್ಕಳು, ಅವ್ರ ಬಗ್ಗೆ ಮಾತಾಡಕತ್ತೀವ್ರಿ ನಾವು ಅಧ್ಯಕ್ಷರು.
ಅವ್ರನ್ನ ಹೊತ್ತು ಬಿಸಾಡುವ. ಈಗ ಪಾಯಿಂಟ್ ಬನ್ನಿ ಈಗ ನೀವು. ಅದು ನಾವೆಲ್ಲ ಒಟ್ಟು ಸೇರಿ ಹೊತ್ತು ಬಿಸಾಡ್ಬೇಕು.
ಇವತ್ತು ನಿನ್ನೆ ಚುನಾವಣೆ ಫಲಿತಾಂಶ ಆಯ್ತು. ಫಲಿತಾಂಶ ಆದ್ಮ್ಯಾಗ ಸಹಜವಾಗಿ congress ಪಾರ್ಟಿಗೆ ಜಯಕಾರ ಹಾಕ್ಬೋದು, ಅಭ್ಯರ್ಥಿಗೆ ಜಯಕಾರ ಹಾಕ್ಬೋದು, ಎಲ್ಲಾರು ಸರಿ. ಆದ್ರೆ ಪಾಕಿಸ್ತಾನ ಎಲ್ಲಿದ್ ಬತ್ರಿ ಇದು? ಇದು ಏನು ಅವಶ್ಯಕತೆ ಐತ್ರಿ ಪಾಕಿಸ್ತಾನ? ಇದು ನಾವೇನು ಸೃಷ್ಟಿ ಮಾಡಿಲ್ಲ, ಇಡೀ ಏನ್ ನಮ್ಮ ಮಾಧ್ಯಮಗಳು ಅದು ನಮ್ಗೆ ಗೊತ್ತಿಲ್ಲ ಅಧ್ಯಕ್ಷರು. ತಾವು ಬಾಲಬ್ರು ಕರೆದಿದ್ರೆ ನಾವು ಅಲ್ಲಿ ಊಟಕ್ಕೆ ಬಂದಿದ್ದೀವಿ, ಊಟ ಮಾಡಕತ್ತಿದ್ದೀವಿ. ಅವಾಗ ಸುದ್ದಿ ಬತ್ತು ಹಿಂಗೆ ಏನೋ ಘಟನೆ ಆಗಿದೆ ವಿಧಾನಸಭೆಯಲ್ಲಿ ಅಂತೇಳಿ.
ಅಲ್ಲ, ನಾನು ಬಾಲೊಬ್ಬರಿಗೆ ಯಾಕೆ ಕರೆದಂತ ಹೇಳಿದ್ರೆ, ಇಲ್ಲ ನೀವೆಲ್ಲ ಕೂಡ ಯಾವ ಯಾವ ಹೋಟೆಲ್ ಅಲ್ಲಿ ಹೋಗಿ ಬಾಡಿಗೆಯಲ್ಲಿ ಕೂತ್ಕೊಂಡು, ಈಗ ನಿಮ್ಮ ಸ್ವಂತ ಮನೆ ಅದು, ಅಲ್ಲಿ ಬಂದು ಊಟ ಮಾಡಿ ಅಂತ ಕರೆದಿದ್ದೆ.
ಇಲ್ಲ, ಒಳ್ಳೆ ಕೆಲಸ ಮಾಡ್ರಿ ಅಧ್ಯಕ್ಷರೇ, ಅಲ್ಲಿ ಜೂಜಾಟ ಒಂದು ಅವಕಾಶ ಕೊಡ್ಬೇಡ್ರಿ ಅಷ್ಟೇ.
ಈ ಇಸ್ಪೇಟ್ ಕಂಪನಿ ಮೊನ್ನೆ ಒಂದು ಯಾವ್ದೋ ಹೋಟೆಲ್ ಅಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ದುಡ್ಡು ಅದಕ್ಕೆ ಅಧ್ಯಕ್ಷರೇ, ಇದು ಇದು ಮೊದಲ ಮಹಡಿಯಲ್ಲಿ ಅಟ್ಟೆ ಘೋಷಣೆ ಆಗ್ಲಿಲ್ಲ, ನೆಲಮಹಡಿಯಲ್ಲಿ ಸಹಿತ ಪಾಕಿಸ್ತಾನದ ಪರವಾಗಿ ಘೋಷಣೆ ಆಯ್ತು.
ಆಯ್ತು, ಈಗ ಎಲ್ಲಿಗೆ ಬನ್ನಿ, ಅದು ಇದು ಬಿಡಬೇಡಿ. ಈಗ ಅದು ಮತ್ತೆ ಚರ್ಚೆ ಮಾಡಿ, ಮಿಸ್ ಆಗೋದು ಬೇಡ ಈಗ.
ಹಾಗಾದ್ರೆ ಪೊಲೀಸರು ಏನ್ ಮಾಡಕತ್ತಿದ್ರು ಅಲ್ಲಿ? ಹೊಟ್ಟೆ ಇಂಥ ಯಾವುದು ಒಂದು ಸಮುದ್ರದಂಗೆ ಜನ ಬತ್ತು. ಪಾಪ ಮೂರು ಮಂದಿ ರಾಜ್ಯಸಭಾ ಸದಸ್ಯರಾದ್ರೆ ಅಷ್ಟು ಜನ ಬಂದಿರಲಿಲ್ಲ. ಒಂದೇ ಸಮುದಾಯದವರು ಒಳಗೆ ಬಂದು ಈ ರೀತಿ ಘೋಷಣೆ ಕೊಡುದು, ಇದರ ಅರ್ಥ ಏನು ಅಂದ್ರೆ congress ಇನ ಮಾನಸಿಕತೆ ಏನು? ಯಾವುದೋ ಒಂದು ಕೋಮನ್ನ ವೋಟ್ ಬ್ಯಾಂಕಿನ ಸಲುವಾಗಿ ಪ್ರಚೋದನೆ ಮಾಡೋದ್ರಿಂದ ಇವತ್ತು congress ಇದೊಂದು ದೇಶ ವಿರೋಧಿ ಚಟುವಟಿಕೆಗೆ ಕುಮ್ಮಕ್ಕು ಕೊಡ್ತಾ ಇದ್ದಾನೆ ಅಂತ ನೇರವಾಗಿ ನಾನು ಆರೋಪವನ್ನು ಮಾಡ್ತಾ ಇದ್ದೇನೆ ಅಧ್ಯಕ್ಷರು.
Thank you.